Welcome back to Amitha's Kitchen lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೆ ಬಿಂಬುಳಿಯನ್ನು ಉಪಯೋಗಿಸಿಕೊಂಡು ನಾನಾ ರೀತಿಯ ರೆಸಿಪಿಯನ್ನು ಮಾಡ್ಬೋದು. ಹಾಗೆ ಇದನ್ನು ವರ್ಷಾನುಗಟ್ಟಲೆ ಯಾವ ರೀತಿ ಸ್ಟೋರ್ ಮಾಡಿ ಇಡೋದಂತ ನಾನು ನಿಮಗೆ ತೋರಿಸ್ತೇನೆ. ನಿಮ್ಮ ತೋಟದಲ್ಲಿ, ಹೆಚ್ಚಿನವರ ತೋಟದಲ್ಲಿ ಎಲ್ಲ ಬಿಂಬುಳಿಯನ್ನು ಉಪಯೋಗಿಸುವುದಿಲ್ಲ, ಹಾಗೆ ಬಿದ್ದು ಕೊಳೆತ ಹಾಳಾಗಿಯೇ ಹೋಗ್ತದಲ್ಲ, ಅಂಥವರಿಗೆಲ್ಲ ನಾನು ಇದೊಂದು ಒಳ್ಳೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬಿಂಬುಳಿ ಅಂತ ಹೇಳ್ತಾರೆ, ಮರ ತೊಂಡೆ ಅಂತಲೂ ಹೇಳ್ತಾರೆ. ಈ ರೀತಿ ಇದೆ ನೋಡಿ, ಎಲ್ಲರಿಗೂ ಗೊತ್ತಿರ್ಬೋದು ಬಿಂಬುಳಿ ಹೆಚ್ಚಿನವರಿಗೆ. ಈ ರೀತಿ ಇದೆ ನೋಡಿ. ಇದನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾವು ಇಲ್ಲಿ ಬಿಂಬುಳಿಯನ್ನೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು. ಇದು ಮರದಿಂದ ಹೀಗೆ ಕೊಯ್ದ ಕಾರಣ, ಕೈಯಲ್ಲಿ ಕೊಯ್ದ ಕಾರಣ ಧೂಳನ್ನು ಮಾತ್ರ ಒರೆಸಿಕೊಳ್ತಾ ಇದ್ದೇನೆ. ಇಲ್ಲದಿದ್ದರೆ ನೀರು ಹಾಕಿ ಕೂಡ ತೊಳಿಬೋದು. ನೀರು ಹಾಕಿ ತೊಳೆದ್ರೆ ಪೂರ್ತಿ ಅದು ನೀರು ಡ್ರೈ ಆಗಬೇಕು, ಇಲ್ಲದ್ರೆ ಒಣಗಿಸುವಾಗ ಉಂಟಲ್ಲ ಸ್ವಲ್ಪ ಟೈಮ್ ಹಿಡಿತದೆ ಒಣಗಲಿಕ್ಕೆ. ಹಾಗೆ ಎಲ್ಲ ಬಿಂಬುಳಿಯನ್ನು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸಿದ ನಂತರ ಈಗ ಬಿಂಬುಳಿಯನ್ನೆಲ್ಲ ಈ ರೀತಿ ಕಟ್ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಎಲ್ಲ ಬಿಂಬುಳಿಯನ್ನು ಕೂಡ 4 ಭಾಗವಾಗಿ ಮಾಡಿದ್ದೇನೆ ನೋಡಿ, ಹೀಗೆ ಉದ್ದುದ್ದ ತೊಂಡೆಕಾಯಿ ಕಟ್ ಮಾಡ್ತೇವಲ್ಲ ಉದ್ದುದ್ದಕ್ಕೆ, ಅದೇ ರೀತಿ. ಆನಂತರ ಇಲ್ಲಿ ಒಂದು ಸೆಂಡಿಗೆ ಶೀಟನ್ನು ತಗೊಂಡಿದ್ದೆ, ಅದನ್ನು ಧೂಳನ್ನೆಲ್ಲ ಒರೆಸಿಕೊಂಡು
ಬಿಂಬುಳಿಯನ್ನೆಲ್ಲ ಈ ರೀತಿ ಒಣ ಹಾಕಿದ್ದೇನೆ. ಕ್ಲೀನಾಗಿರುವ ಪ್ಲಾಸ್ಟಿಕ್ ಶೀಟನ್ನು ತಗೊಂಡು ಸೈಡಿಗೆಲ್ಲ ಒಂದು ಕಲ್ಲಿಟ್ಟು ಗಾಳಿಗೆ ಹಾರ್ತದಾಗಲ್ಲ, ಗಾಳಿ ಒಂದು ಸ್ವಲ್ಪ ಉಂಟು. ಹಾಗೆ ಈ ರೀತಿ ಎಲ್ಲವನ್ನು ತೆಳ್ಳಗೆ ಹಾಕಿ ಇಟ್ಟಿದ್ದೇನೆ. ಇದೀಗ ಮೊದಲನ ಬಿಸಿಲಲ್ಲಿ ಉಂಟು. ನೋಡುವ ಎಷ್ಟು ದಿವಸ ಆಗಬೇಕು ಅಂತ ನೋಡುವ, ನನಗೆ ಕೂಡ ಅಂದಾಜಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ನೋಡಿ, ಬಿಂಬುಳಿ ಒಣಗ ಹಾಕಿ ಒಂದು ದಿವಸ ಆಯಿತು. ಒಂದು ದಿವಸದಲ್ಲಿ ಇಷ್ಟು ಒಣಗಿದೆ, ಈ ರೀತಿ ಬಂದಿದೆ ನೋಡಿ. ಎರಡನೇ ದಿವಸ ಬಿಂಬುಳಿ ಈ ರೀತಿಯಾಗಿದೆ ನೋಡಿ. ನೋಡಿ, ಬಿಂಬುಳಿಯನ್ನೆಲ್ಲ ಒಣಗಿಸಿಕೊಂಡಾಯಿತು. ಸುಮಾರು 6 ದಿವಸ ಆಯಿತು ಇದಕ್ಕೆ. ನೋಡಿ, ಚೆನ್ನಾಗಿ ಒಣಗಿದೆ, ಬರಬರ ಅಂತ ಹೇಳ್ತಾ ಉಂಟು. ಇದರಲ್ಲಿ ಒಂದು ಸ್ವಲ್ಪವನ್ನು ನಾನು ಪೌಡ್ರ್ ಮಾಡಿಕೊಳ್ತೇನೆ, ಒಂದು ಸ್ವಲ್ಪವನ್ನು ಹಾಗೆ ಇಡ್ತೇನೆ. ಅಂದರೆ ನಮಗಿದು ಆ ಧಾನ್ಯದ ಜೊತೆ ಎಲ್ಲ ಹಾಕಿ ಪದಾರ್ಥ ಮಾಡೋಕೆ ಧಾನ್ಯದ ಜೊತೆ ಎಲ್ಲ ಹಾಕಿ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಒಣ ಮೀನಿಗೆ ಕೂಡ ಇದನ್ನು ಹಾಕ್ಬೋದು. ನಾನು ಫಸ್ಟ್ ಟೈಮ್ ಇದು ಟ್ರೈ ಮಾಡ್ತಾ ಇರೋದು. ಅವರು ಜ್ಯೋತಿ ಅಕ್ಕ, ಜ್ಯೋತಿ ಪಡಿಯಾರ್ ಟೀಚರ್ ಹೇಳಿಕೊಟ್ಟಂಥ ಒಂದು ರೆಸಿಪಿ ಇದು, ಟಿಪ್ಸ್ ಹೇಳ್ಬೋದು. ಹಾಗೆ ಇದು ಒಣ ಮೀನಿಗೆ ಸಹ ಇದನ್ನು ಟ್ರೈ ಮಾಡಬೇಕು, ಒಳ್ಳೆಯದಾಗ್ಬೋದು. ಮಾವಿನಕಾಯಿಗೆಲ್ಲ ಹಾಕಿ ಮಾಡ್ತಾರಲ್ಲ ಒಣ ಮೀನು, ಹಾಗೆ ಬೆಂಡೆಕಾಯಿಗೆಲ್ಲ ಹಾಕ್ಬೋದು ಇದನ್ನು ಪೌಡ್ರು. ಹಾಗೆ ಧಾನ್ಯಕ್ಕೆಲ್ಲ ಹಾಕಿ ಮಾಡಲಿಕ್ಕಾಗ್ತದಂತೆ. ಹಾಗೆ ಮೀನು ಸಾರಿಗೆ ಸಹ ಹಾಕ್ಬೋದು. ಹಸಿ ಮೀನು ಸಾರು ಮಾಡುವಾಗ ಸಹ ಇದನ್ನು ಒಂದು ಸ್ವಲ್ಪ ಎರಡು ಹೀಗೆ ಹಾಕ್ಬೋದು. ತುಂಬ ಹುಳಿ ಉಂಟು. ಹಾಗೆ ಇದನ್ನೊಂದು ಸ್ವಲ್ಪ ನಾನು ಹಾಗೆ ಸ್ಟೋರ್ ಮಾಡಿ ಇಡ್ತೇನೆ, ಒಂದು ಸ್ವಲ್ಪ ಪೌಡ್ರ್ ಮಾಡಿಕೊಳ್ತೇನೆ. ಇವಾಗ ನಾವು ಇದನ್ನು ಪೌಡ್ರ್ ಮಾಡಿಕೊಳ್ಳೋ ಫಸ್ಟಿಗೆ ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಹಾಕಿ ಇನ್ನು ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿಷ್ಟು ಹಾಗೆ ಉಳಿಸಿದ್ದೇನೆ ಇಡಿಯಾಗಿ. ಹಾಗೆ ಇಷ್ಟನ್ನು ನಾನು ಪೌಡ್ರ್ ಮಾಡಿಕೊಂಡಿದ್ದೇನೆ ನೋಡಿ ಇಷ್ಟು.
ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಹಾಕಿಕೊಳ್ಳುವ. ಉಪ್ಪು ಹಾಕಿಕೊಳ್ಳೋದು ಯಾಕೆಂದರೆ ಇದು ಎಂತ ಹುಳೆಲ್ಲ ಸೇರದಾಗೆ, ಹಾಳಾಗದಾಗೆ. ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಮಗೆ ಹೀಗೆ ಪೌಡ್ರ್ ಮಾಡಿ ಇಟ್ಟರೆ ಉಂಟಲ್ಲ, ಬೆಂಡೆಕಾಯಿ ಏನಾದರೂ ಕೆಲವೊಂದು ಪಲ್ಯ ಎಲ್ಲ ಮಾಡುವಾಗ ಅದಕ್ಕೆ ಹಾಕ್ಕೊಳ್ಬೋದು. ಮತ್ತು ಮೀನು ಫ್ರೈ ಮಾಡುವಾಗ ಎಲ್ಲ ಮೆಣಸಿಗೆಲ್ಲ ಇದನ್ನು ಸೇರಿಸ್ಕೊಳ್ಬೋದು. ಅಂದರೆ ನಾವು ಹುಡಿ ಹುಳಿ ಅಂತ ಒಂದು ಸಿಗ್ತದೆ, ಕಾಡಲ್ಲಿ ಒಂದು ಹುಳಿ ಸಿಗ್ತದೆ ರೌಂಡಾಗಿ, ಅದನ್ನು ತಂದು ತೆಳ್ಳಗೆ ಸ್ಲೈಸ್ ಮಾಡೋದು, ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸೋದು. ತುಂಬ ಬಿಸಿಲಲ್ಲಿ ಒಣಗಿಸಿದ ನಂತರ, ಸುಮಾರು ದಿವಸ ಒಣಗಿಸಿದ ನಂತರ ಅದರ ಬೀಜವನ್ನೆಲ್ಲ ತೆಗೆದು ಮಿಲ್ಲಿಗೆ ಕೊಡ್ತಾರೆ. ಆ ನಂತರ ಅದರ ಪೌಡ್ರ್ ಕೂಡ ಇದೇ ರೀತಿ ಇರ್ತದೆ, ಅದು ಕೂಡ ತುಂಬಾ ಒಳ್ಳೆಯದು. ಈ ಹುಣಸೆ ಹುಳಿಗಿಂತೆಲ್ಲ ಅದು ತುಂಬ ಒಳ್ಳೆಯದಂತೆ. ಹಾಗೆ ಅದರದ್ದು ಸಹ ಉಪಯೋಗ ಮಾಡ್ತಾರೆ. ಕೆ ಜಿಗೆ ಸುಮಾರು ಉಂಟು, 600 ರೂಪಾಯಿನೋ ಉಂಟಂತೆ ಕೆ ಜಿಗೆ. ಇವಾಗ ನನಗೆ ಇಲ್ಲಿ ಈ ಬಿಂಬುಳಿದು ನೋಡಿ, ನಿಮ್ಮ ತೋಟದಲ್ಲೆಲ್ಲ ಹಾಳಾಗಿ ಹೋಗದಿದ್ದರೆ ಈ ರೀತಿ ಒಂದು ಮಾಡ್ಬೋದು ನಿಮಗೆ. ನೋಡಿ, ಇದೊಂದು ನಿಮಗೆ ಟಿಪ್ಸ್ ಅಂತಲೇ ಹೇಳ್ಬೋದು. ಹೆಚ್ಚಿನವರೆಲ್ಲ ಬಿಂಬುಳಿ ಉಪಯೋಗ ಗೊತ್ತಿರುವುದಿಲ್ಲ, ಇದನ್ನು ಒಣಗಿಸಿ ಹೀಗೆಲ್ಲ ಸ್ಟೋರ್ ಮಾಡಿ ಇಟ್ಟುಕೊಳ್ಬೇಕು ಅಂತ ಕೆಲವರಿಗೆ ಗೊತ್ತಿರುವುದಿಲ್ಲ. ಅಂಥವರಿಗೆ ಇದನ್ನು ನಾನು ನಿಮಗೆ ಮಾಡಿ ತೋರಿಸ್ತೇನೆ, ಇದು ನಿಮಗೆ ಹೆಲ್ಪ್ ಆಗ್ಬೋದು ನೋಡಿ. ಹಾಗೆ ಇಲ್ಲಿ ಒಂದು ಗಾಜಿನ ಬಾಟ್ಲ್ ಅಂತ ತಗೊಂಡಿದ್ದೇನೆ. ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಟರೆ ಒಳ್ಳೆಯದು, ಪ್ಲಾಸ್ಟಿಕ್ ಇತ್ತಲ ಗಾಜಿನ ಬಾಟ್ಲೇ ಒಳ್ಳೆಯದು ಈ ಹುಳಿ ಉಪ್ಪು ಎಲ್ಲ ಸ್ಟೋರ್ ಮಾಡಿ ಇಡಲಿಕ್ಕೆ. ಅಂದರೆ ಹುಳಿ ಉಪ್ಪಿಗೆಲ್ಲ ಒಂದು ಸ್ವಲ್ಪ ಸ್ಟ್ರಾಂಗ್, ಸ್ವಲ್ಪ ಕೊರಿತದೆ ಅದು, ಪ್ಲಾಸ್ಟಿಕ್ಕನ್ನೆಲ್ಲ ಒಂದು ಸ್ವಲ್ಪ ಕೊರಿತದೆ. ಹಾಗೆ ಆರೋಗ್ಯದ ದೃಷ್ಟಿಯಿಂದ ನಾವು ಇಲ್ಲಿ ಸ್ಟೋರ್ ಮಾಡಲಿಕ್ಕೆ ಉಪ್ಪು ಹುಳಿಗೆಲ್ಲ ಗಾಜಿನ ಬಾಟ್ಲೇ ಒಳ್ಳೆಯದು. ಈಗ ಸ್ಟೋರ್ ಮಾಡಿ ಇಟ್ಟರೆ ಉಂಟಲ್ಲ, ಒಂದು ವರ್ಷ ತನಕ ಏನಾಗೋದಿಲ್ಲ. ಕುತ್ತಿದ್ರೆ ಒಂದು 6 ತಿಂಗಳ ಕಳೆದ ನಂತರ ಉಳಿದ್ರೆ ಬಿಸಿಲಿಗೆ ಹಾಕಿ ಪುನಃ ಒಂದು ಸ್ವಲ್ಪ ನಾವು ಒಣಗಿಸ್ಕೊಳ್ಬೋದು. ಹಾಗೆ ಮುಚ್ಚಿಕೊಂಡು ಆಯಿತು, ರೆಡಿ ಆಯಿತು. ಈಗ ಉಳಿದ ಬಿಂಬುಳಿಯನ್ನು ಇನ್ನೊಂದು ಗಾಜಿನ ಬಾಟ್ಲಿಗೆ ತುಂಬಿಸಿಡ್ತಾ ಇದ್ದೇನೆ. ನೋಡಿ, ಇಷ್ಟಾಯಿತು.